ನಮ್ಮ ರೈತರದ್ದು ಏನು ನೋವುಗಳನ್ನು ಇವರು ಹೆಸರು ತಗೊಂಡು ಹೋಗ್ತಾರೆ. ಈ ಹೆಸರನ್ನ ನೀವು ಎಕ್ಸೆಪ್ಟ್ ಮಾಡುವ ನಿಮ್ಮ ಕೇಂದ್ರದವರು ಯಾರು? ಕೇಂದ್ರದವ್ರು ಯಾರು ಇಲ್ಲಿ? ಎಲ್ಲದಾರ ಅವರು?
ಬಂದಾರೆ ಮೇಡಮ್.
ದಯಮಾಡಿ ಎರಡು ಚೇರ್ ಅವ್ರಿಗೆ ಬಿಟ್ಕೊಡ್ರಿ ಇವ್ರಿಗೆ. ಈಗ ಅಗ್ರಿಕಲ್ಚರ್ ಆಫೀಸರ್ ಈ ಕಾಳನ್ನ ತಗೊಳ ಇಲ್ಲ, ತಗೋತಾ ಇಲ್ಲ, ಇವರು ರಿಜೆಕ್ಟ್ ಮಾಡ್ತಾ ಇದಾರೆ, ಇದನ್ನ ತಗೊಳಂಗಿಲ್ಲ ಅಂತ ಹೇಳ್ತಾರ ಅಂತ ರೈತರದು ತಕರಾರು, ಹೌದನ್ರಿ? ಅದಕ್ಕೆ ನಿಮ್ದೇನು ಇನ್ಸ್ಟ್ರಕ್ಷನ್ ಐತೆ ಅವ್ರಿಗೆ? ಇದನ್ನ ಸಮಸ್ಯೆ ಬಗೆಹರಿಸ್ತಾರೆ ಹೆಂಗ?
ಸರ್, ನಾವೀಗ ಅಕ್ಸೆಪ್ಟ್ ಮಾಡ್ಸಿದ್ರಂದ್ರೆ ಅವ್ರು ವೇರ್ ಸೆಂಟ್ರಲ್ ಗೌರ್ಮೆಂಟ್ ನಾವು ಮತ್ತೆ ಇನ್ಸ್ಪೆಕ್ಷನ್ ಬರೋದು ಸರ್. ರೈತರಿಗೆ ಪೇಮೆಂಟ್ ಆಗತ್ತೆ ನಮ್ಗೆ.
ಅಂದ್ರೆ ಎಫ್ ಎ ಕ್ಯೂ ಬದಲಾವಣೆ ಆಗ್ಬೇಕು ಅಂತೀವಿ ನಾವು.
ಹೌದು ಸರ್, ಹೌದು ಸರ್.
ಏನ್ ಬದಲಾವಣೆ ಆಗ್ಬೇಕು?
ಏನಂದ್ರೆ ಈಗ ಫ್ಲಡ್ ಎಫೆಕ್ಟೆಡ್, ರೈನ್ಫಾಲ್ ಎಫೆಕ್ಟ್ ಆದಾಗ ಆ ಮಾರ್ಜಿನ್ ಏನು ಕೊಟ್ಟಾರೆ ಸರ್, ಅದ್ರ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡೋದು
ಈ ಎಫ್ ಎ ಕ್ಯೂನ ಯಾರು ಕೊಟ್ಟಾರ?
ಸರ್. ಸೆಂಟ್ರಲ್ ಗೌರ್ಮೆಂಟ್ನವರು ಕೊಟ್ಟಿರ್ತಾರೆ. ಹೌದು
ಸೆಂಟ್ರಲ್ ಗವರ್ಮೆಂಟ್ ಅವ್ರು ಕೊಟ್ಟಾರ. ಇದು ಡಿಸ್ಕಲ್ಟೇಷನ್ ಅದು ಅದು ಸೆಂಟ್ರಲ್ ಗೌರ್ಮೆಂಟ್ ಅವರು ಕೊಟ್ಟಿರ್ತಾರೆ.
ಸರ್, ಅದು ಈಗ ನಿಮ್ಗೆ.
ಮುನಿಯಪ್ಪನವರು ಅಥವಾ ಅಗ್ರಿಕಲ್ಚರ್ ಮಿನಿಸ್ಟರ್ ಸಿಕ್ಕರು ಅಂದ್ರೆ ಈ ಎಂ ಎಸ್ ಪಿ ಸಲುವಾಗಿನ ಒಂದು ಸಬ್ ಕಮಿಟಿ ಐತಿ, ಕ್ಯಾಬಿನೆಟ್ ಸಬ್ ಕಮಿಟಿ, ಅದ್ರ ಮೀಟಿಂಗ್ ಮಾಡಂತ ಹೇಳ್ತೀನಿ. ಅವರು ಹೂ ಒಂದು ಹತ್ತೊಂಬತ್ತಕ್ಕೆ ಮೀಟಿಂಗ್ ಮಾಡಿದ್ರು ಅಂದ್ರೆ ಆ ಕಮಿಟಿ ಪ್ರೊಸೀಡಿಂಗ್ಸ್ ಅನ್ನ ಕ್ಯಾಬಿನೆಟ್ ತಗೊಂಡು ಹೋಗ್ತೀನಿ. ಇಲ್ಲಾಂದ್ರೆ ನಂದು ಕ್ಯಾಬಿನೆಟ್ ಒಳಗೆ ಈ ಧ್ವನಿ ಒಂಟಿಯಾಗಿ ಎತ್ತಬೇಕಾಗುತ್ತೆ. ಅದಾದ ಮುನಿಯಪ್ಪನವ್ರೆ ನಮಸ್ಕಾರ. ನಮ್ಮ ಎಂ ಎಸ್ ಪಿ ಚೇರ್ಮನ್ ನೀವ ಎಂ ಎಸ್ ಸಿ ಪರ್ಚೇಸ್ ಮಾಡಕ್ ಇದು ಮಾಡ್ತೇವಲ್ಲ, ಎಫ್ ಎ ಕ್ಯೂ ಏನ್ ಡಿಸೈಡ್ ಮಾಡಿದೇವಿ ಅದ್ರ ಬಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಒಳಗೆ ಡಿಸ್ಪ್ಯೂಟ್ ಇದೆ ಈಗ. ಅಲ್ಲ, ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಹತ್ತೊಂಬತ್ತಕ್ಕೆ ಮಾಡೋಣವಾ? ನೀವೇ ಚೇರ್ಮನ್ ಅಲ್ಲ, ಹತ್ತೊಂಬತ್ತು ನೀವೇ ಕ್ಯಾಬಿನೆಟ್ ಸೆಕ್ಷನ್ ಹೇಳ್ತೀರಾ? ನಾ ಹೇಳ ಹೇಳ್ತೇನೆ. ಚಂದ್ರಶೇಖರ್ ನಮಸ್ಕಾರ. ಈ ನಮ್ಮ M S P sub committee ಐತಲ್ಲ, ಚೇರ್ಮನ್ ಯಾರು ಅದ್ರದ್ದು? ಹತ್ತೊಂಬತ್ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ಬೇಕು. ಮಾತಾಡ್ರಿ, ನಾನು ಫೋನ್ ಮಾಡಿದ್ದೆ ಅಂತ ಹೇಳ್ರಿ. ನಾನು ಮುನಿಯಪ್ಪ ಮುನಿಯಪ್ಪನವ್ರಿಗೆ ಮಾತಾಡಿದ್ದೀನಿ, ಅವರು ಆಗ್ಲಿ ಅಂತ ಹೇಳಿದ್ದಾರೆ. ಹೆಸರು ಹಾಗೂ ಗೋವಿನ ಜೋಳ ಆ ಎರಡು ಬಾರಿ ದೊಡ್ಡ ಸಮಸ್ಯೆ ಇದೆ ನಮ್ಮ ನಾರ್ತ್ ಕರ್ನಾಟಕದಾಗನ. ಹತ್ತೊಂಬತ್ತನೇ ತಾರೀಕು ನೀವು ಮುಂಜಾನೆ ಅಥವಾ ಸಂಜೆ ಮುಂದೆ ಯಾವ್ದು ಡೇಟ್ಗೆ ನೀವು ಫಿಕ್ಸ್ ಮಾಡ್ರಿ. ರೈಟ್, ಅದನ್ನ ಟೈಮ್ ಒಂದು ಹೇಳ್ಬಿಡ್ರಿ ನಮ್ಮ ಪಿ ಎಸ್. ಇದೇನ ಕಮಿಟಿ ಹೆಸರು ಬರ್ದೆ ನಾನು, ಇದೇನು ಏನು ಇಂಥ ಕಮಿಟಿ ನಾಲ್ಕ ಮಂದಿನ ಮೂರ ಮಂದಿನ ಅಂತಲ್ಲ, ಯಾರ ಆಸಕ್ತರಿದ್ರೆ ನೀವು ಬಂದು ಕೂಡಿರ್ಬೋದು ಆ ಚರ್ಚೆ ಒಳಗೆ. ನಿಮಗೆ ಅನುಕೂಲ ಅನ್ಸಿತ್ತು ಅಂದ್ರೆ ನೀವು ಈಗ ಕೂತ್ಕೊಂಡು ಎಫ್ ಎ ಕ್ಯೂದಾಗ ಏನು ಇದಾಗಬೇಕು ಇದನ್ನ ಮಾಡಿ, ನಮ್ಮ ಎ ಡಿ ಸಿ ಅವರು ನಿಮ್ಗೆ ಅದನ್ನ ಪ್ರೊಸೀಡಿಂಗ್ಸ್ ಮಾಡಿಸ್ಕೊಡ್ತಾರೆ. ಅದನ್ನ ನೀವು ನಾಳೆ ತಲುಪಿಸಿದ್ರು ಅಡ್ಡಿಲ್ಲ. ಇಲ್ಲಿ ಸದ್ಯಕ್ಕೆ ಯಾರ್ಯಾರು ಎಕ್ಸ್ಪರ್ಟ್ ಬೇಕು ಎಲ್ಲರೂ ಅದಿರಿ. ಆರಾಮಿದ್ದವರು ಹೊರಗೆ ಕೂಡ್ಲಿ, ನೀವು ಎಂಟತ್ತು ಬಂದು ಕೂಡ್ ಕೂತ್ಕೊಂಡು ಇದನ್ನ ಮಾಡಿ ಈ ಎಕ್ಸರ್ಸೈಸ್ ಅನ್ನ ನಾನು ಮುಟ್ಟಿಸ್ಬೇಕು. ಆಮೇಲೆ ಹತ್ತೊಂಬತ್ತನೇ ತಾರೀಕಿಗೆ ನೀವೊಂದ್ ಮೂರ್ನಾಲ್ಕು ಮಂದಿ ಬೆಂಗಳೂರಿಗೂ ಬಂದ್ಬಿಟ್ರಿ. ನಮ್ಮ ಎರಡು ಸಮಸ್ಯೆ ಅದಾವ, ಒಂದು ಹೆಸರು, ಒಂದು ಗೊಂಜಾಳ. ಅವ ಎರಡದ್ರ ಬಗ್ಗೆನೂ ಅಲ್ಲೇ ಡೀಟೇಲ್ ಆಗಿ ಮತ್ತೆ ಅಲ್ಲೇ ಯಾರು ಸ್ಟೇಟ್ ಎಕ್ಸ್ಪರ್ಟ್ಸ್ ಬಂದ್ರು ಅಂದ್ರೆ ಅವ್ರು ಕೂಡ ಚರ್ಚೆ ಮಾಡಕ್ಕಾಗುತ್ತೆ.